Praise the Lord. Greetings to you all in the name of our Lord and Savior Jesus Christ. Today's Bible verse, Genesis chapter one, verse thirty-one. God saw all that he had made and it was very good. ಆದಿಕಾಂಡ ಮೊದಲನೇ ಅಧ್ಯಾಯ ಮೂವತ್ತೊಂದನೇ ವಚನ. ದೇವರು ತಾನು ಉಂಟು ಮಾಡಿದ್ದನ್ನೆಲ್ಲ ನೋಡಲಾಗಿ ಅದು ಬಹು ಒಳ್ಳೆಯದಾಗಿತ್ತು. ಆದಿಕಾಂಡ ಮೊದಲನೇ ಅಧ್ಯಾಯದಲ್ಲಿ ನಾವು ನೋಡ್ತೇವೆ, ಇಲ್ಲಿ ದೇವರು ಏಳು ಬಾರಿ ಒಳ್ಳೆಯದು, ಅದು ಒಳ್ಳೆಯದಾಗಿತ್ತು ಎಂಬುದಾಗಿ ಹೇಳಿರುವಂಥದ್ದನ್ನು ನಾವು ಇಲ್ಲಿ ಕಾಣುತ್ತೇವೆ ಪ್ರಿಯರೇ. ಆದಿಕಾಂಡ ಒಂದು ನಾಲ್ಕರಲ್ಲಿ ನಾವು ನೋಡ್ತೇವೆ, ದೇವರು ಬೆಳಕನ್ನ ಒಳ್ಳೆಯದೆಂದು ನೋಡಿದರು ಎಂಬುದಾಗಿ. ಹೀಗೆ ದೇವರು ಸೃಷ್ಟಿ ಎಲ್ಲವನ್ನ ಒಳ್ಳೆಯದಾಗಿಯೇ ಮಾಡಿದರು, ಅದೆಲ್ಲವನ್ನು ಉಂಟು ಮಾಡಿದಾಗ ಅದು ಒಳ್ಳೆಯದಾಗಿದೆ ಎಂಬುದಾಗಿ ಹೇಳಿದರು. ಪ್ರಸಂಗಿ ಮೂರು ಹನ್ನೊಂದರಲ್ಲಿ ನಾವು ನೋಡ್ತೇವೆ, ಆತನು ಒಂದೊಂದು ವಸ್ತುವನ್ನು ಸಮಯಕ್ಕೆ ತಕ್ಕ ಹಾಗೆ ಅಂದವಾಗಿ ನಿರ್ಮಿಸಿದ್ದಾನೆ ಎಂಬುದಾಗಿ ಅಲ್ಲಿ ಸೊಲೊಮೋನನು ಬರೆಯುತ್ತಾನೆ ಪ್ರಿಯರೇ. ಮುಂದೆ ಪೌಲನು ಕೂಡ ಮೊದಲನೇ ತಿಮೋತಿ ನಾಲ್ಕನೇ ಅಧ್ಯಾಯ ನಾಲ್ಕನೇ ವಚನದಲ್ಲಿ ಈ ರೀತಿ ಹೇಳುತ್ತಾನೆ, ಆತನು ಉಂಟು ಮಾಡಿದ್ದೆಲ್ಲವೂ ಒಳ್ಳೆಯದೇ ಎಂಬುದಾಗಿ. ಹೌದು, ನಮ್ಮ ದೇವರು ಉಂಟು ಮಾಡಿರುವಂಥದ್ದೆಲ್ಲವೂ ಒಳ್ಳೆಯದಾಗಿದೆ ಪ್ರಿಯರೇ. ದೇವರು ಅದನ್ನು ಉಂಟು ಮಾಡಿದಾಗ ಇದು ಒಳ್ಳೆಯದು ಎಂಬುದಾಗಿ ಹೇಳಿದರು ಪ್ರಿಯರೇ. ಮನುಷ್ಯನನ್ನ ಕೂಡ ದೇವರು ತನ್ನ ಸ್ವರೂಪದಲ್ಲಿ ಉಂಟು ಮಾಡಿದ್ದಾನೆ. ಮಾನವರಾದ ನಾವುಗಳು ಕರ್ತನ ಸೃಷ್ಟಿಗಳಾಗಿದ್ದೇವೆ. ದೇವರು ಮನುಷ್ಯನನ್ನ ಸೃಷ್ಟಿಸುವಾಗ ಉತ್ತಮವಾಗಿ ಸೃಷ್ಟಿಸಿ ತನ್ನ ಜೀವಾತ್ಮವನ್ನ ನಮ್ಮಲ್ಲಿ ಇಟ್ಟಿದ್ದಾನೆ ಪ್ರಿಯರೇ. ಆದುದರಿಂದ ನಾವು ಆತನನ್ನ ಸ್ತುತಿಸಬೇಕು, ಆತನನ್ನು ಕೊಂಡಾಡಬೇಕು. ದೇವರು ಒಳ್ಳೆಯದು ಒಳ್ಳೆಯದು ಎಂಬುದಾಗಿ ಅನೇಕ ವಿಷಯಗಳನ್ನು ಕುರಿತು ಹೇಳುತ್ತಾರೆ. ಅದೇ ರೀತಿಯಲ್ಲಿ ಮಾನವರಾದ ನಾವುಗಳು ಕೂಡ ಕೆಲವೊಂದು ವಿಷಯಗಳಲ್ಲಿ ಇದು ಒಳ್ಳೆಯದು ಎಂಬುದಾಗಿ ಕಾಣಬೇಕು ಪ್ರಿಯರೇ. ಜ್ಞಾನೋಕ್ತಿ ಇಪ್ಪತ್ನಾಲ್ಕು ಹದಿಮೂರರಲ್ಲಿ ಈ ರೀತಿ ಬರೆಯಲ್ಪಟ್ಟಿದೆ, ಕಂದ, ಜೇನು ಚೆನ್ನಾಗಿದೆಯಲ್ಲವೇ, ಜೇನು ತುಪ್ಪವು ನಿನ್ನ ಬಾಯಿಗೆ ಸಿಹಿಯಷ್ಟೇ ಎಂಬುದಾಗಿ ಅಲ್ಲಿ ಬರೆಯಲ್ಪಟ್ಟಿದೆ. ಹೌದು, ಇಂಗ್ಲಿಷ್ನಲ್ಲಿ ನಾವು ನೋಡ್ತೇವೆ ಹನಿ is good ಎಂಬುದಾಗಿ. ಹೌದು, ಜೇನು ಚೆನ್ನಾಗಿದೆ, ಜೇನು ಒಳ್ಳೆಯದಾಗಿದೆ. ಇಲ್ಲಿ ಜೇನು ದೇವರ ವಾಕ್ಯವನ್ನ ಸೂಚಿಸುವಂಥದ್ದಾಗಿದೆ ಪ್ರಿಯರೇ. ಈ ಜೇನಿಗಿಂತ ಮಧುರವಾದದ್ದು ಬೇರೆ ಯಾವುದೂ ಇಲ್ಲ. ಆ ಜೇನು ಪೌಷ್ಟಿಕವಾದಂಥ ಆಹಾರವಾಗಿದೆ, ಅದು ಶಕ್ತಿಯುತವಾದದ್ದಾಗಿದೆ, ಅದು ಮಾನವನಿಗೆ ಆರೋಗ್ಯವನ್ನ ನೀಡುವಂಥದ್ದಾಗಿದೆ, ಮನುಷ್ಯನ ಬಲಹೀನತೆಯನ್ನ ಹೋಗಲಾಡಿಸುವಂಥದ್ದಾಗಿದೆ. ಅದರ ಹಾಗೆಯೇ ದೇವರ ವಾಕ್ಯವು ನಮ್ಮ ಆತ್ಮಕ್ಕೆ ಮಧುರವಾದದ್ದಾಗಿದೆ ಪ್ರಿಯರೇ. ದೇವರ ವಾಕ್ಯವು ನಮ್ಮ ಆತ್ಮಕ್ಕೆ ಶಕ್ತಿಯನ್ನ ನೀಡುವಂಥದ್ದಾಗಿದೆ. ಆದುದರಿಂದ ನಾವು ಪ್ರತಿನಿತ್ಯ ದೇವರ ವಾಕ್ಯವನ್ನ ಓದಬೇಕು ಪ್ರಿಯರೇ. ದಾವೀದನು ಕೀರ್ತನೆ ಹತ್ತೊಂಬತ್ತು ಹತ್ತರಲ್ಲಿ ಈ ರೀತಿ ಬರೆದಿದ್ದಾನೆ, ಅವು ಜೇನಿಗಿಂತಲೂ ಶೋಧಿಸಿದ ಜೇನುತುಪ್ಪಕ್ಕಿಂತಲೂ ಸಿಹಿಯಾಗಿವೆ ಎಂಬುದಾಗಿ. ಹೌದು, ಅವು ಎಂದರೆ ಇಲ್ಲಿ ದೇವರ ವಾಕ್ಯಗಳು. ದೇವರ ವಾಕ್ಯಗಳು ಜೇನಿಗಿಂತಲೂ ಸಿಹಿಯಾಗಿವೆ. ಮಾನವನಿಗೆ ಜೇನು ತುಂಬ ಒಳ್ಳೆಯದು, ತುಂಬ ಸಿಹಿಯಾದದ್ದು, ತುಂಬ ಮಧುರವಾದದ್ದು. ಅದೇ ರೀತಿಯಲ್ಲಿ ದೇವರ ವಾಕ್ಯಗಳು ಕೂಡ ಆ ಜೇನಿಗಿಂತಲೂ ಮಧುರವಾದ ವಾಕ್ಯಗಳಾಗಿವೆ ಪ್ರಿಯರೇ. ನಾವು ಪ್ರತಿದಿನ ಈ ವಾಕ್ಯವನ್ನ ರುಚಿಸಿ ನೋಡಬೇಕು. ಈ ವಾಕ್ಯದ ಸವಿಯನ್ನ ನಾವು ಸವಿದು ಅನುಭವಿಸಿ ತಿಳಿದುಕೊಳ್ಳಬೇಕು. ಪ್ರತಿದಿನ ದೇವರ ವಾಕ್ಯಗಳನ್ನು ಓದಬೇಕು. ನಮ್ಮ ದೇವರು ನಮಗೆ ಶ್ರೇಷ್ಠವಾದ ಗೋಧಿಯನ್ನ ಊಟಕ್ಕೆ ಕೊಟ್ಟು ಬಂಡೆಯೊಳಗಿನ ಜೇನಿನಿಂದ ನಮ್ಮನ್ನ ತೃಪ್ತಿಪಡಿಸುತ್ತಾರೆ. ಆದುದರಿಂದ ದೇವರು ಎಲ್ಲವನ್ನ ಒಳ್ಳೆಯದನ್ನಾಗಿ ಉಂಟು ಮಾಡಿದ ಹಾಗೆ ನಾವು ಕೂಡ ಸತ್ಯವೇದದಲ್ಲಿರುವ ವಾಕ್ಯಗಳನ್ನು ಹೆಕ್ಕಿ ಆರಿಸಿಕೊಂಡು ನಾವು ಅವುಗಳನ್ನು ನಮ್ಮ ಜೀವಿತದಲ್ಲಿ ಅಳವಡಿಸಿಕೊಂಡು ಜೀವಿಸುವಾಗ ಖಂಡಿತವಾಗಿಯೂ ಎಲ್ಲ ಒಳ್ಳೆಯದೇ ನಮ್ಮ ಜೀವಿತದಲ್ಲಿ ಆಗುವಂತೆ ಕರ್ತನು ಕಾರ್ಯ ಮಾಡುತ್ತಾನೆ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪ್ರೀತಿಯ ಪರಲೋಕದ ತಂದೆಯಾದ ದೇವರೇ, ನಿಮಗೆ ಸ್ತೋತ್ರ ಉಂಟಾಗಲಿ ಕರ್ತನೆ. ನೀವು ಮಾನವರನ್ನ ಉಂಟು ಮಾಡಿದ್ದೀರಿ, ಸೃಷ್ಟಿಯೆಲ್ಲವನ್ನ ಉಂಟು ಮಾಡಿದ್ದೀರಿ ದೇವ. ಆದುದರಿಂದ ನಿಮ್ಮನ್ನು ಕೊಂಡಾಡ್ತೇವೆ ಕರ್ತನೆ. ಇದೆಲ್ಲವನ್ನ ನೀನು ಉಂಟು ಮಾಡಿದಾಗ ಅದು ಒಳ್ಳೆಯದು ಎಂಬುದಾಗಿ ನೀನು ನೋಡಿದ್ದಿ ದೇವ. ಆದುದರಿಂದ ನಿಮ್ಮನ್ನು ಕೊಂಡಾಡ್ತೇವೆ ಕರ್ತನೆ. ಜೇನಿಗಿಂತಲೂ ರುಚಿಯಾದ ವಾಕ್ಯವನ್ನ ನೀನು ನಮಗೆ ಕೊಟ್ಟಿದ್ದೀರಿ ದೇವ. ಆದುದರಿಂದ ನಿಮ್ಮನ್ನು ಕೊಂಡಾಡ್ತೇವೆ ಸ್ವಾಮಿ. ಅಪ್ಪ ಕರ್ತನೆ, ಈ ವಾಕ್ಯವನ್ನ ನಾವು ಪ್ರತಿನಿತ್ಯ ಓದಿ ಗ್ರಹಿಸಿಕೊಂಡು ಅವುಗಳನ್ನ ಭುಜಿಸಲಿಕ್ಕಾಗುವಂತೆ ಸಹಾಯ ಮಾಡು. ಅವುಗಳ ರುಚಿಯನ್ನ ಸವಿಯಲಿಕ್ಕಾಗುವಂತೆ ನಮಗೆ ಸಹಾಯ ಮಾಡು ದೇವ. ಈ ವಾಕ್ಯವನ್ನು ಕೇಳಿಸಿಕೊಳ್ಳುತ್ತಿರುವ ಪ್ರತಿಯೊಬ್ಬೊಬ್ಬರನ್ನ, ಅವರ ಕುಟುಂಬವನ್ನ, ಮಕ್ಕಳನ್ನ, ಎಲ್ಲರನ್ನ ಆಶೀರ್ವಾದ ಮಾಡು. ಅವರೆಲ್ಲರೂ ಕೂಡ ನಿಮ್ಮ ವಾಕ್ಯವನ್ನು ಗ್ರಹಿಸಿಕೊಂಡು ಅದರ ರುಚಿಯನ್ನು ತಿಳಿದುಕೊಳ್ಳಲಿಕ್ಕೆ ಕೃಪೆ ಮಾಡಿ ನಡೆಸಬೇಕಾಗಿ ಈ ಪ್ರಾರ್ಥನೆಯನ್ನು ನಜರೇತಿನ ಯೇಸು ಕ್ರಿಸ್ತನ ನಾಮದಲ್ಲಿ ಪ್ರಾರ್ಥಿಸಿ ಬೇಡುತ್ತೇನೆ ತಂದೆಯೇ, ಆಮೆನ್.